ಏಲಲಲ ಜಾಣಾಡ ಮುಟ್ಟ ಕ್ವಾಣ ಕಿಸಿ ಬ್ಯಾಡ ನಿನ್ನ ಕಣ್ಣ ಹಾಕಿನ ಮುಗದಾಣ ಅಹಂಕಾರದಿಂದ ಹಾಳಾದೋ ರಾವಣ.
ಮುಗುದಾಣ ಹಾಳಾದು ರಾವಣ ಹಾಗಿಯಗ ಹಾಗಿಯಗ ಗಿಯ
ಅಹಂಕಾರದಿಂದ ಹಾಳಾದೋ ರಾವಣ.
ರಾವಣ ಹಾಗಿಯಗ ಹಾಗಿಯಗ ಗಿಯ.
ಏ ಪಾಂಡವರೊಳಗ ಭೀಮ ಸೈನ ದೃಷ್ಟಿದ್ದ ಅರ್ಜುನ.
ಹೌದು ಹೌದು, ಬಹಳ ಕೆಟ್ಟಿದ್ದವ.
ಪಾಂಡವರೊಳಗ ಭೀಮ ಸೈನ ದೃಷ್ಟಿದ್ದ ಅರ್ಜುನ.
ದೃಷ್ಟಿದ್ದಾರ ಜೂಣ ದ್ರೌಪದಿ ಕಾಲ ಕೊಂದಾರೋ ಕೀಚಕನ ವೈರಿ ನಿನ್ನ ಇಲ್ಲೇ ಕುಡ್ತೀವಿ ಮಣ್ಣ.
ದ್ರೌಪದಿ ಕಾಲಾಗ ಕೊಂದಾರೋ ಕೀಚಕನ. ವೈರಿ ನಿನ್ನ ಇಲ್ಲೇ ಕೊಡ್ತೀವ,
ಹಾಗಿಯಗ ಹಾಗಿಯಗ ಗಿಯ
ವೈರಿ ನಿನ್ನ ಇಲ್ಲೇ ಕೊಡ್ತೀವ.
ಮಣ್ಣ ಹಾಗಿಯಗ ಹಾಗಿಯಗ ಗಿಯ.
ರಾಮ ಲಕ್ಷ್ಮಣ ಬಿಟ್ಟ ಹರ ಬಾಣ.
ಹೋಗ್ಲಿ ಹೋಗ್ಲಿ, ಬಾಣ ಹೋಗ್ಬೇಕಾಗೈತಿ, ಹೋಗ್ಲಿ ಬಾಣ.
ಹೋಗ್ಲತ್ತೀರಿ? ಬಾಣ ಬಿಡಬಾರ್ದಂತೇಳಿ ಬಾಯಿಗೆ ಚಿಡ್ಯಾಣ ಮುಂದೆ ಮುಂದೆ ಓಡ್ಲಾಕತೈತಿ.
ನಿಮ್ಮನ್ನು ನಿಮ್ಮನ್ನು ಕಿವಿಗೆ ಅಡ್ಡಿನ ಕಿತ್ತತನ.
ಹೌದಾ?
ಹಾ, ಬ್ಯಾಡ.
ಬಿಡೋದು ಬ್ಯಾಡ ಇನ್ನ. ಏ ರಾಮ ಲಕ್ಷ್ಮಣ ಬಿಟ್ಟಾರ ಬಾಣ ಬಿದ್ದ ಕುಮ್ಮ ಕರುಣ ಇಂದ್ರಜಿತನ ತಲಿ ಹಾರೈತೆ.
ಆಯ್ತು ಧ್ಯಾನ ಮುಕ್ಕಿ ಹೋಗ್ಯಾರೋ ಮಣ್ಣ.
ಸೀತಾನ ಕಾಲಾಗ ಮುಕ್ಕಿ ಹೋಗ್ಯಾರೋ,
ಹಾಗಿಯಗ ಹಾಗಿಯಗ ಹೆಂಗಸರ ಕಾಲಾಗ ಮುಕ್ಕಿ ಹೋಗ್ಯಾರೋ ಮಣ್ಣ.
ಮುಕ್ಕಿ ಹೋಗ್ಯಾರ.
ಹಾಗಿಯಗ ಹಾಗಿಯಗ ಗಿಯ.
ಬಾಳಿಗೇರಿ ಊರ್ ಚಾಣ ಬಸವಣ್ಣ ದಯ ಕರ್ಣ ಮೇಯಲಾಲ ಹೇಳಿದ ಗನ್ನ ಉಸ್ತಾದ ಮೇಯಲಾಲ ರಚನಾ ಜನವಾಡದ ಊರ್ ನಮ್ಮ.
ದಯಾ ಕರುಣೆ ಮೀಲಾಲ್ ಹೇಳಿದ ಘನ್ನ ಲಾಲ ರಚನಾ ಜನವಾರದ ಊರ್ನ ಮಟ್ಟಿಕ ನಾಗಿಯಗ ನಾಗಿಯಗ ಮೈದರಿಗೆ ಊರ್ನ ಮಟ್ಟಿ ಕಾಣ.
ಹೌದಾ?
ಆಗಿಯಗ ಆಗಿಯಗ ಗಿಯ ಆ.
ಏನ್ ಹೇಳ್ತಾರಣ್ಣ ಇವ್ರೀಗ?
ತಂಗಿ ಅವ್ರ ಮಾಸ್ತರ್ ಏನು ಹೇಳಕತ್ತಾರು?
ಏನ್ ಹೇಳ್ತಾರು?
ಒಟ್ಟ ನನ್ ಇದು ಏನ್ ಆಗೈತೆ ಎಲ್ಲ ನನ್ನ ಪರಮಾತ್ಮನಿಂದ ಆಗೈತಿ.
ಹಾ, ಹೌದು ಹೌದು ಹೌದು.
ಅವ್ವ ಹಿಂದಿಂದ ಬಂದಾಳತ್ ಹೇಳ್ತಾನ ಅವ.
ಹಾ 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 ಹೌದೌದು.
ಎಷ್ಟೋ ದಿವ್ಸ ಹಿಂದಿದ್ದಳತ್ತ, ಇವ್ ಮುಂದೆ ಹೋಗಿದ್ದತ್ತ.
ಎದಕ್ ಹೋಗಿದ್ದೆ ಅಲ್ಲಿ ಮುಂದೆ?
ಆರು ತಿಂಗಳು ವಸ್ತಿ ಇದ್ದ ಅಲ್ಲಿ.
ಆ ಮುಂದೆ ಹೋಗಿ ನೀ ಏನ್ ಮಾಡಿದೆ?
ಮುಂದೆ ಹೋಗಿ ಏನ್ ಮಾಡಿದಪ್ಪ ನೀನು?
ಓ ಅನ್ನೋದು ಒಂದು ಒದರ್ತಿತ್ತು.
ಒಟ್ಟು ಗಂಟು ಕಟ್ಕೊಂಡು ಮುಂದೆ ಹೋದ
ಆ ಓಂ ಕೂಡಿದಾಗ ಸೃಷ್ಟಿ ತಯಾರಾಗೈತೆ. ಏ ಕ್ವಾಡ್ಗ,
ಮುಂದರೆ ಹೋಗು, ಹಿಂದರೆ ಹೋಗು.
ಆ ಹೌದಿಲ್ಲ?
ಹೌದ್ರಲ್ಲ?
ಹೌದ್ರಿ,
ನೀ ಮುಂದೆ ಹೋಗಿ ಏನು ಮಾಡಿ ಹೇಳ, ಯಾವ ಸೃಷ್ಟಿ ತಯಾರು ಮಾಡಿ ಹೇಳ.
ಎಷ್ಟೋ ದಿವ್ಸ ಮುಂದೆ ಹೋಗ್ಯಾನತ್ತಾವ.
ಭಾಳ ದಿವಸ ಹೋಗಿದ್ದ ನೀವು ನಂಗ ಮುಂದಕ್ಕೆ.
ಹೌದ್ರಲ್ಲ.
ಅವ್ವ ಭಾಳ ಹಿಂದಿನ ಬಂದಾಳ ಅಂತ ಹೇಳ್ತಾನೆ.
ಆ ಅವ್ವ ಇಲ್ದ ಆಟ ಇಲ್ಲ.
ಖಬರ್ ಖಬರ್ ತಪ್ಪೈತೆ ಅವಂದ,
ಆ
ಖರೆ ಐತಿ,
ವಯಸ್ಸಾಗ್ಯಾವ ಮಗನು.
ಹೌದು, ಯೋಗಿ ಆಗ್ಬೇಕಾದ್ರೆ ದೇವಿ ಬೇಕ,
ಖರೆ ಐತಿ.
ಬೇಕ್ರಲ್ಲ, ಏನಾಗ್ಬೇಕು
ಬೇಕ್ರಲ್ಲ, ಬೇಕ್ರಲ್ಲ,
ಒಂದು ಜಂಗಮ ಆಗ್ಬೇಕಾದ್ರೆ ದೇವಿ ಬೇಕ.
ಬೇಕು ಬೇಕು ಬೇಕು.
ಬೇಕ್ರಲ್ಲ.
ಆ
ಹೌದು,
ಹೌದ್ರಿ,
ಯಾವುದಕ್ಕೆಲ್ಲ ದೇವಿನ ಮುಂದೆ ಮಾಡೇ ನೀವು ಹಿಂದೆ ಬೆನ್ನತ್ತೀರಿ, ನಿಮಗೇನ ಬರ್ತಿತ್ತು ನಿಮ್ಮ?
ಖರೆ ಐತ್ರಿ.
ಏನಿಲ್ಲ, ಏನು ಬರುದಿಲ್ಲ ಬಿಡುದಿಲ್ಲ.
ಆ ಅದಕ್ಕ ಮಾತಮರ ಏನ್ ಹೇಳ್ಯಾರು?
ಹಾ,
ಏ
ಹೆಣ್ಣು ಮಾಯಿ, ಗಂಡು ನಾಯಿ.
ಈ ಮಾತು ಖರೆ ಇರಲ್ಲ,
ಹೆಣ್ಣು ಮಾಯಿ ಗಂಡು ನಾಯಿ.
ಗಂಡು ನಾಯಿ ಐತಿದ. ಹಾ ಹೌದೇನ್?
ಈ ಮಾತು ಖರೆ.
ಹೌದ್ರಿ,
ಆ
ಹೌದು ಹೌದು.
ಖರೆ ಐತ್ರಲ್ಲ.
ಇಂಥವ್ರು ಏನ್ ಮಾಡಿದ್ರತ್ತ?
ಏನು ಮಾಡಿರುವ?
ಹಾ ಹಾ
ಇಂಥವ್ರು ನಾಲ್ಕು ಮಂದಿ ಬಂದಾರಲ್ಲ ಈಗ,
ಹಾ ಹಾ ಎದಕ್ಕ ಏನ್ ಮಾಡಿದ್ರಿ ಇವ್ರು?
ಹಾಂ ಹಾಂ,
ಇವ್ರು ಒಂದು ಬ್ಯಾಟಿ ತಯಾರು ಮಾಡಿದ್ರ.
ಬ್ಯಾಟಿ ಬ್ಯಾಟಿ. ಹಾಂ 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 ಹಾಂ
ಬ್ಯಾಟಿ ಹಿಡಿಲಾಕ ಬ್ಯಾಟಿ ಹಿಡಿಲಾಕ ತಯಾರು ಮಾಡಿದ್ರ ಈ ದೊಡ್ಡ ಮೈದ್ರಿಗೆ ಭೂಮಿ
ಹಾ ಹಾ ಏ ಮೈದ್ರಿ ಭೂಮಿ ಭಾಳ ದೊಡ್ಡ ರೀ, ದೊಡ್ಡ ದೊಡ್ಡ
ಹಾಂ ಹಾಂ.
ಮಲ ಎಬ್ಬಿಸ್ಬಿಟ್ರು ನೋಡ್ರಿ.
ಹೌದ.
ಮಲ ಎಬ್ಬಿಸ್ರಿ ಇವ್ರು.
ಹಾ
ಇವು ಮಲ ಹಿಡಿಯು ಮೋತಿರಿ ಮೋತಿ ಇದ್ರು.
ಆಯ್ತಾ, ಗಂಡ ಹೆಣ್ಣ ನಾಯಿ ಸಾಕಿದ್ರು.
ಹಾ ಹಾ
ಹಾಂ ಹಾಂ.
ಬರ ಓಡಿ ಹೋಗಿ ಹೆಣ್ಣು ನಾಯಿನ ಮಲ ಹಿಡಿತ.
ಹೆಣ್ಣು ನಾಯಿನ ಮಲ ಹಿಡಿತ.
ಹೌದು,
ಆಯಿಂದ ಇವ್ರೊಂದು ಗಂಡು ನಾಯಿ ಸಾಕಿದ್ರ ಅದೇ ಹೋತ.
ಅದು ಒಡ್ಡಿನ ಮ್ಯಾಗ ಕೂತ ತಡ್ಡು ಉರ್ಕೊಂಡು ಇವ್ರಂಗ.
ವಾಜ್ಯಾಗ್ಯಾವ.
ಓಡ್ಲಾಕ ಓಡ್ಲಾಕ ಬರುದಿಲ್ಲ ಅವಕ್ಕ.
ಏನ ನೋಡಿಲಿ, ಹೆಣ್ಣಿನಂತ ನಿಟ್ಟೂರು ಯಾವುದೂ ಅಲ್ಲ.
ಹಾ,
ಖರೆ ಐತಿರಲ್ಲ,
ಅಲ್ಲ ಅಲ್ಲಪ್ಪ,
ಹೆಣ್ಣಿನ ನೆಲಿ, ನೀರಿನ ನೆಲಿ, ಕುದುರೆ ನೆಲಿ ಯಾವೂ ತಿಳಿದಿಲ್ಲ, ಇನ್ನೂ ತಿಳಿಯಂಗಿಲ್ಲ.
ಖರೆ ಐತಿ,
ತಿಳಿದಿಲ್ಲ, ಮುಂದಾದ್ರೂ ತಿಳಿಯಂಗಿಲ್ಲ.
ಆ ತಿಳಿದೈತನ ಮಗನ ನಿನಗೆ ಏನಾರ?
ಇದು ಬಾಬಾ ಈ ಸುದ್ದಿ ಬಾಬಾಗ ಗೊತ್ತೈತೆ ಅವಂಗ.
ಆ ನೆಲಿ ತಿಳ್ಳಾರ ಬಟ್ಟಿಗೆ ತಿರುಗುದಾಗೈತಿ. ಓಣಿ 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 ಊರು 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 ಊರು.
ಹೌದ್ರಪ್ಪ.
ನೆಲಿ ತಿಳಿದಿತ್ತಂದ್ರೆ ಯಾಕೆ ಆಕೈತಿ ಹಿಂಗ?
ಖರೆ ಐತಿ, ಖರೆ ಐತಿ.
ಆ ಮೊದಲ ನಾ ಇದ್ನಿ ಯಾವಾಗ ಇದ್ದೀನಿ, ಮೊದಲು ಏನ್ ಮಾಡಿ ಬಂದಿ ಹೇಳಿ ನೋಡು.
ಹಾ, ಮೊದಲು ಹೋಗಿ ಯಾವೂರಾಗಿದ್ದಿ,
ಎಲ್ಲಿ
ಹಾ ಹಾ ಹಾ
ಏನು ಮಾಡಿದಿ ಬಂದು ಹೇಳಿ ನೋಡುನು.
ನಮ್ಮ ದೇವಿದು ಕುಲ ಕೇಳ್ತಾ ನೀವು.
ಹೌದು ಹೌದು.
ಹೌದ್ರಲ್ಲ.
ಹಾ,
ನಿಮ್ಮ ಪರಮಾತ್ಮ ಯಾವ ಕುಲದವ?
ಇಲ್ಲ, ಇವ ಇವ ಮನುಷ್ಯರಿಗೆ
ಆ ಅವಂಗ ಕುಲ ಜಾತಿ, ಅವಂಗ ತಾಯಿ ತಂದೆ ಅದಾರೋ, ಎಲ್ಲಿ ಕಪ್ಪಿಗತಿ ತೆಳಗ್ ಬಿದ್ದಾರೋ ಏನು?
ಅವ್ರ ಏ ಅವಂಗಿಲ್ಲತ್ತ ಇವ್ರದ ಕೇಳಲ್ಲ ಕೇಳತ್ತೇನ್ರಿ ಅವ.
ಹಾ ಅದ ಏನು ಗೋಲ್ರಾವ್ ಗಿಲ್ರಾವ್ ಇದ್ದಾವ
ಹಾಂ ಹಾಂ.
ಇವ್ರ ಪರಮಾತ್ಮ.
ಅವಂಗೂ ಬೇಕಲ್ಲ,
ಆ ಹೌದಿಲ್?
ಬೇಕ್ರಲ್ಲ, ಬೇಕಿಲ್ಲ,
ಅವಂಗೂ ಜಾತಿ ಬೇಕು, ಕುಲ ಬೇಕು.
ಬೇಕು.
ಬೇಕು ಬೇಕ್ರಲ್ಲ.
ಹಾ ಹೌದಿಲ್ಲ?
ಏನು?
ಅವಂಗಿಲ್ಲತ್ತ ನಿನಗೆ ಐತತ್ತ.
ಹಾ ನನಗೈತಿ, ನಿನಗಿಲ್ಲ. ಇಲ್ಲ ಅಂದ್ರೆ ನೀ ಇಲ್ದಂಗ ಆದಿಲ್ಲ.
ಹೌದು ಹೌದು.
ಸಣ್ಣ ಸಣ್ಣ ಹುಡುಗರು ಕತೆ ಹೇಳಿದಂಗೆ ಮಾಡತ್ತೇನೆ ಮಗ.
ಆ ಹೌದಿಲ್ಲ?
ಹಾ ಹಾ
ನಿನಗೂ ಬೇಕಾ ಜಾತಿ ಕುಲ, ತಾಯಿ ತಂದೆನೂ ಬೇಕೇನು?
ಬೇಕು ಬೇಕು ಬೇಕು.
ಕಪ್ಪಿಗತಿ ಅಣ್ಣ ಮುಕ್ಕಳಿ ಅಂದ್ ಮಂದಿ ಏನು?
ಹೌದು ಹೌದು.
ಹಾ
ನಿಮ್ಮವ್ವ ನಿಮ್ಮ ಅಪ್ಪ ಕೂಡಿ ಹಾಡ್ದಾರೋ ನೀನು?
ಏ ಅಟ್ಟು ಬಿರ್ಸ್ ಮಾತಾಡ್ಬೇಡ, ಚಲೋ ಅಲ್ಲ, ಚಂದ ಮಾತಾಡ್ಬೇಕು.
ಆ ಹೆಂಗ ಚಂದಲ್ಲ ಮತ್ತಿದ
ಇದು ಚಂದನ
ಇದು ಚಂದಲ್ಲ. ಅವ್ ನಮ್ಮ ಹೊಟ್ಟಿಲೆ ಹುಟ್ಟಿಲ್ಲ ಅಂತ ಹೇಳ್ತಾನಂದ್ರೆ ಎಲ್ಲಿದ್ ಬಂದಿ?
ಐನ್ ಇನ್ನೊಂದು ಎರಡು ಬೇಗಳ ಬೇಯ ಆಯ್ತ
ಆ
ಚಂದ ಇದ್ರ.
ಹೌದಿಲ್ಲ?
ಹೌದ್ರಿ.
ಬೇಕಲ್ಲ ನಿಮ್ಮವ್ವ ಮಲಿ ಕುಡ್ಸಿ ಕುಡ್ದಿ ಇಲ್ಲ ನಿಮ್ಮ ಅವ್ವನ ಮಲಿ ನೀ?
ಅವಾಗ ಕುಡ್ದಾನು, ಈಗ ಎಲ್ಲಿ ಕುಡಿತಾನವ?
ಏನ್ ನಿಮ್ಮ ಅಪ್ಪನ್ ಕುಡ್ದಿಯೋ? ಕೆಳಗ್ ಕೂತಿ ಹಿಂಗ ಮಾಡ್ಬೇಡ ನೀನು, ನೋಡ ಮತ್ತ ನೀನು.
ಏ ಇಲ್ಲ,
ಏ ಮೊದಲ ಜೀವ ಎಲ್ಲಿ ಹುಟ್ಟಿತು ಕೇಳತೀನೋ ಇದ್ರ ಸ್ಥಳ, ನೀ ಕಟ್ಟಿ ಹಾಡೋ ಕವಿಗಳ.
ಸ್ಥಳ ಕವಿಗಳ
ಏದಿ ಯಾಕ ಬಂದುವ ಜೀವ ಗಂಡ ಅಂತ ಹೇಳ ಬ್ಯಾಡೋ ಸುಳ್ಳ.
ಗಂಡ ಅಂತ ಹೇಳಬ್ಯಾಡ ಸುಳ್ಳಾಗಿ ಅಗ ಗಾಗಿಯ
ಏದಿ ಯಾಕ ಬಂದುವ ಜೀವ ಗಂಡ ಅಂತ ಹೇಳ.
ಹೇಳಬ್ಯಾಡ ಸುಳ್ಳಾಗಿ ಅಗ ಗಾಗಿಯ
ಸೋಹ್ಯಂ ಬ್ರಹ್ಮ ಪರ್ವಸ್ತು ಪ್ರಥಮ
ಮಾ
ಏನಾತ್ರಿವ?
ಎಲ್ಲಿ ಆತೋ ನಿರ್ಮಾಣ,
ನಿರ್ಮಣ
ನೀ ಹೇಳಾಕೋ ನನ್ನ ಅರ್ಜುನ.
ಅರ್ಜುನ
ಏ ಜೀವದ ಯಾಕ ನಡುವ ಅಂತರ ನಾಲ್ಕ,
ನಾಲ್ಕು ತಿಂಗಳ ಫರ್ಕಣ್ಣಾಗಿ ಅಗ ಗಾಗಿಯ
ಏ ಜೀವದ ಯಾಕ ನಡುವ ಅಂತರ ನಾಲ್ಕ,
ನಾಲ್ಕು ತಿಂಗಳ ಫರ್ಕಣ್ಣಾಗಿ ಅಗ ಗಾಗಿಯ
ಜೀವ ಬಂದ ಯಾಕ ಕೂಡುವಾಗ
ಕೂಡುವಾಗ
ಹೌದು ಹೌದ್ರಿ.
ಏನೇನ ಮಾತಾಡ್ಯಾವಣ್ಣ,
ಮಾತಾಡ್ಯ.
ದ್ಯಾವಣ್ಣ
ನೀ ತೆಗೆದ ಹೇಳೋ ಕಲ್ಪನಾ.
ಕಲ್ಪನಾ
ಜೀವ ಏನಂದಿತ ದೇಕ ಏನಂತ,
ಏನಂತ ಕುಡ್ಯಾವ ಗೆಳಿತಾನಾಗಿ ಅಗ ಗಾಗಿಯ
ಜೀವ ಏನಂದಿತ ದೇಕ ಏನಂತ.
ಏನಂತ ಕುಡ್ಯಾವ ಗೆಳಿತಾನಾಗಿ ಅಗ ಗಾಗಿಯ
ಮೊದಲ ಪಿಂಡ ಮೂಡುದ ಅಲ್ಲಿಂದ ಜೀವ
ಮೂಡುದ ಕೂಡುದ ಯಾವದ
ಇದರ ಒಳಗ ಹಿರಿದಯ ಸಣ್ಣ ದೊಡ್ಡದ ಯಾವದ ಇಷ್ಟ ನಿಮ್ಮನ ಕೇಳುವ
ಯಾವದ ಕೇಳುವಾದ ನಾವು ಕೇಳುವುದಾಗಿ ಅಗ ಗಾಗಿಯ
ನಾವು. ಸಣ್ಣ ದೊಡ್ಡದ ಯಾವದ ಇಷ್ಟ ನಿಮ್ಮನ
ಕೇಳುವಾದ ನಾವು ಕೇಳುವುದಾಗಿ ಅಗ ಗಾಗಿಯ
ಯಾರ್ಯಾರು ಹೋಗಿಲ್ಲೋ ಬೆಳೆದ ಬಾಳಿಗೇರಿ ಅವ್ರ ಕೈ ಅಂದ ಅತನ್ಯಾಗ ಬಂದೋ ಮುಕ್ಳಿ ನಿನ್ನ ಹಂತವ್ರು ಬಹುಮಂದಿಯ ಹೋಗ್ಯಾರೋ ಹೆಂಡಿಯ ಬಳಗ
ಹೋಗಿಲ್ಲೋ ಬೆಳೆದ ಉಳದ ಮುಕ್ಳಿ ಎಳೆದ ಬಹು ಮಂದಿ ಹೆಂಡಿಯ ಬಳದಾಗಿಯಗ ಗಾಗಿಯಗ ಗಿಯ.
ನಿನ್ನ ಅಂತವ್ರು ಬಹು ಮಂದಿ ಹೋಗ್ಯಾರ.
ಹೆಂಡಿಯ ಬಳದ ಹೆಂಡಿಯ ಬಳದಾಗಿಯಗ ಗಾಗಿಯಗ ಗಿಯ.
ಏ ಶಾವೀರ್ ನಿನಗ ನಾ ಕರೆದ ಕೇಳ್ತೀನಿ, ಶಾವೀರ್ ನಿನಗ ನಾ ಕರೆದ ಕೇಳ್ತೀನು, ಶಾವೀರ ನಿನಗ ನಾನು ಕರೆದ ಕೇಳ್ತೀನ ಹುಡುಗ.